ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರಿಗೂ ನಮಸ್ಕಾರ. ಮಾಹಿತಿ ಖಜಾನೆಯಿಂದ ಒಂದು ವಿಶೇಷ ಪ್ರಕಟಣೆ. ಪ್ರಿಯ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಕೂಡ ಒಂದು ಸಹಾಯ ಮಾಡಬೇಕು, ಯಾರಿಗಾದರೂ ಒಂದು ಸಹಾಯ ಮಾಡಬೇಕು ಅಂತ ಅನಿಸಿದ್ರೆ ಇಲ್ಲಿ ನಿಮಗೊಂದು ಅವಕಾಶ ಇದೆ. ಎ ಡಬ್ಲ್ಯೂ ಫೌಂಡೇಶನ್ ವತಿಯಿಂದ ನಿಮ್ಗೆಲ್ರಿಗೂ ಕೂಡ ಬರಹಗಾರರಾಗಿ, ಅಂದರೆ ಅಂಧ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಬರಹಗಾರರಾಗಿ ಹೋಗೋದಕ್ಕೆ ಅವಕಾಶ ಇರುತ್ತೆ. ಈ ಅವಕಾಶವನ್ನು ಬಳಸಿಕೊಂಡು ನೀವು ಕೂಡ ಅಂಧ ವಿದ್ಯಾರ್ಥಿಗಳಿಗೆ ಅವರ ಒಂದು ಜೀವನಕ್ಕೆ ನೆರವಾಗ್ಬೋದು. ಅಂದರೆ ಅವರ ಒಂದು ಎಜುಕೇಷನ್ ವಿಷಯದಲ್ಲಿ ನೀವು ಕೂಡ ಬರಹಗಾರರಾಗಿ ಸೇರಿಕೊಂಡು ಸಹಾಯ ಮಾಡ್ಬೋದು. ಹಾಗಿದ್ರೆ ಇನ್ನೇಕ್ ತಡ, ಈ ಕೂಡಲೇ ಎ ಡಬ್ಲ್ಯೂ ಫೌಂಡೇಶನ್ ಇವರ ಒಂದು ದೂರವಾಣಿ ಸಂಖ್ಯೆಯನ್ನು ಈಗ ನೀಡ್ತಾ ಇದ್ದೇನೆ.
Triple eight four triple six six five three.
ಮತ್ತೊಮ್ಮೆ
Triple eight four triple six six five three.
ಈ ದೂರವಾಣಿ ಸಂಖ್ಯೆಗೆ ನೀವು ವಾಟ್ಸಪ್ ಸಂದೇಶವನ್ನು ಮಾಡೋದ್ರ ಮೂಲಕ ನೀವು ಕೂಡ ರಿಜಿಸ್ಟರ್ ಮಾಡ್ಕೋಬೋದು. ನೀವು ಎಲ್ಲೇ ಇರ್ಬೋದು, ಹಾಸನ, ಬೆಂಗಳೂರು, ಮಂಗಳೂರು, ಉಡುಪಿ, ಧಾರವಾಡ, ಬೆಳಗಾವಿ, ಎಲ್ಲೇ ಇರ್ಬೋದು. ನೀವು ಮಾಡುವ ಒಂದು ಸಹಾಯ ಒಬ್ಬ ಅಂಧ ವಿದ್ಯಾರ್ಥಿ ವಿದ್ಯಾರ್ಥಿನಿಗೆ ಬರಹಗಾರ ಅಂದರೆ ಶಿಕ್ಷಣದ ವಿಷಯದಲ್ಲಿ ಸಹಾಯ ಆಗುತ್ತೆ. ಹಾಗಾದರೆ ಇನ್ನೇಕ್ ತಡ, ಈ ಕೂಡಲೇ ನೀವು ಕೂಡ ಈ ಒಂದು ಸಂಸ್ಥೆಯೊಂದಿಗೆ ಸಹಾಯಕರಾಗಿ ಸೇರ್ಕೊಳ್ಳಿ. ಅಷ್ಟೇ ಅಲ್ಲದೆ ಅವರ ಇಮೇಲ್ ವಿಳಾಸವನ್ನು ಕೂಡ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅದನ್ನು ಕೂಡ ಬಳಸ್ಕೊಂಡು ನೀವು ಮೇಲ್ ಕೂಡ ಮಾಡ್ಬೋದು. ಎಲ್ರಿಗೂ ಒಳ್ಳೆಯದಾಗಲಿ, ನಿಮ್ಮ ಸಹಾಯ ನಿರಂತರವಾಗಿರಲಿ.
ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
ಪ್ರತಿ ಮಂಗಳವಾರ ಹಾಗೂ ಶನಿವಾರಗಳಂದು ಆಲಿಸಿ ಸಾಹಿತ್ಯ ಕಣಜ. ಈ ಮಾಲಿಕೆಯಲ್ಲಿ ಹಲವು ಕಾದಂಬರಿಗಳು ಹಾಗೂ ಕಥೆಗಳನ್ನು ಪ್ರಸಾರ ಮಾಡುತ್ತೇವೆ. ಕೇಳಿ ಸಾಹಿತ್ಯ ಕಣಜ, ಸಾಹಿತ್ಯ ಕಣಜ, ಸಾಹಿತ್ಯ ಕಣಜ, ಸಾಹಿತ್ಯ ಕಣಜ, ಸಾಹಿತ್ಯ ಕಣಜ, ಸಾಹಿತ್ಯ ಕಣಜ. ನೀವು ಕೇಳಿ, ನಿಮ್ಮವರೆಗೂ ಕೇಳಿಸಿ.
ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ.
ಆತ್ಮೀಯ ಕೇಳುಗರೆ, ತಮ್ಮೆಲ್ಲರಿಗೂ ನಮಸ್ಕಾರ. ಮಾಹಿತಿ ಖಜಾನೆಯ ಇವತ್ತಿನ ಸಾಹಿತ್ಯ ಕಣಜ ಮಾಲಿಕೆಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತವನ್ನು ಕೋರ್ತಾ ಇರೋದು ನಾನು ನಿಮ್ಮ ಗೆಳೆಯ ಶರತ್. ಸ್ನೇಹಿತರೆ, ಎಂದಿನಂತೆ ಪ್ರತಿ ವಾರ ಕೊಂಚ ಬದಲಾವಣೆಯೊಂದಿಗೆ ಎರಡು ದಿನಗಳ ಕಾಲ ನಿಮಗಾಗಿ ಮತ್ತೆ ಪ್ರಸಾರ ಆಗ್ತಾ ಇದೆ ಒಂದು ಹೊಸ ಕಾದಂಬರಿ. ಇದರ ರಚನೆ ಶಿವರಾಮ್ ಕಾರಂತ್. ಕಾರಂತರ ಚಿಗುರಿದ ಕನಸು ಅನ್ನುವಂತಹ ಒಂದು ಕಾದಂಬರಿಯನ್ನ ಪ್ರತಿ ಮಂಗಳವಾರ ಮತ್ತು ಶನಿವಾರ ನಿಮಗಾಗಿ ಪ್ರಸಾರ ಮಾಡ್ತೀವಿ. ಎಲ್ಲೂ ಹೋಗದೆ ಈ ಕಾರ್ಯಕ್ರಮವನ್ನು ಸಂಪೂರ್ಣವಾಗಿ ನೀವು ಕೇಳಬೇಕಾಗತ್ತೆ. ಸ್ನೇಹಿತರೆ, ಇನ್ನು ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರಿಂದ ನಿಮಗೆ ನಾವು ಅಪ್ಲೋಡ್ ಮಾಡಿದಾಗೆಲ್ಲ ಕೂಡ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಈ ನೋಟಿಫಿಕೇಷನಿಂದ ಏನಾಗುತ್ತೆ ಅಂದರೆ ನೀವು ಯಾವುದೇ ಎಪಿಸೋಡ್ ಕೂಡ ಮಿಸ್ ಮಾಡಿಕೊಳ್ಳದೆ ನೋಡ್ಬೋದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ತಮಗೆಲ್ರಿಗೂ ಒಂದು ರೀತಿಯ ಕನಸಿರುತ್ತೆ, ನಮಗೂ ಇರುತ್ತೆ. ನಾವು ಕನಸನ್ನು ಚಿಗುರಿಸ್ಕೊಳ್ಳೋದಕ್ಕೆ ಏನು ಮಾಡಬೇಕು, ಕನಸು ಅಂದರೆ ಏನು ಅನ್ನೋದನ್ನು ತಿಳಿಬೇಕು ಅಂದರೆ ಈ ಕಾದಂಬರಿಯನ್ನು ಸಂಪೂರ್ಣವಾಗಿ ನಾವು ಓದಬೇಕಾಗುತ್ತೆ. ಇದನ್ನು ನಾವು ಕಂತು ಕಂತಾಗಿ ನಾವು ನಿಮ್ಮ ಮುಂದಿಡುವಂಥ ಪ್ರಯತ್ನವನ್ನು ಮಾಡ್ತೀವಿ. ಹಾಗಾಗಿ ನೀವು ಪ್ರತಿ ಮಂಗಳವಾರ ಮತ್ತು ಶನಿವಾರ ನಿಮಗೋಸ್ಕರ ಕಾದಂಬರಿಯನ್ನು ಪ್ರಸಾರ ಮಾಡ್ತೀವಿ. ಸಂಪೂರ್ಣವಾಗಿ ಕೇಳಿ, ಹಾಗೆ ಎಲ್ಲರೂ ಆನಂದಿಸಿ. ಬನ್ನಿ, ಹಾಗಾದರೆ ಹೆಚ್ಚು ತಡ ಮಾಡದೆ ಇವತ್ತಿನ ಮೊದಲ ಭಾಗವನ್ನು ಕೇಳೋಣ.
ಚಿಗುರಿದ ಕನಸು ಒಂದು. ಶಂಕರ ಸುಂದರ ಕಾಯ, ಅವನದು ಹದನಾದ ಎತ್ತರ, ಬಿಳುಗೆಂಪು ಮೈ, ಕೋಮಲವಾಗಿ ಕಾಣಿಸುವ ಚೆಲುವಿನ ಮೈಕಟ್ಟು, ಅಂಡಾಕಾರವಾದ ಮುಖ, ಅದರಲ್ಲಿ ನೀಲವೊತ್ತಿದ ಹೊಳೆವ ಕಂಗಳು, ತುಸು ಕೆಂಚೊತ್ತಿದ ಮಿದುವಾದ ತಲೆಗೂದಲುಗಳು, ಬಿಳಿಯ ಪಾಯಿಜಾಮ, ಬಿಳೆಯ ಶರಾಯಿಗಳನ್ನು ಧರಿಸಿ ನವದೆಹಲಿಯ ಜನಹೀನ ವರ್ತುಲದ ಸೋಫಾಗಳಲ್ಲಿ ಕುಳಿತು ಸಂಜೆ ಮುಂಜಾನೆಗಳ ತನ್ನ ಬಿಡುವಿನ ಸಮಯವನ್ನು ಕಳೆಯುವುದು ಅವನ ಹವ್ಯಾಸ. ಒಂಟಿಯಾಗಿ ಕುಳಿತಿರುವಾಗಲೆಲ್ಲ ಅಂತರ್ಮುಖಿಯಾಗಲೆಳಸುತ್ತದೆ ಅವನ ಮನಸ್ಸು. ಬಾಹ್ಯ ಜಗತ್ತಿನೊಡನೆ ಆಟವಾಡಿ ತೃಪ್ತಿ ದೊರೆಯದ ಆ ಮನಸ್ಸು ತನ್ನನ್ನೇ ಮರೆಹೋಗಬೇಕಾಗುತ್ತದೆ. ಅವನ ಚಿಂತೆಗಳಿಗೆ ಸ್ಪಷ್ಟವಾದೊಂದು ಗುರಿ ಕಾಣಿಸದಾದರೂ ಅಂದು ಚಿಂತೆಗೊಳಗಾಗುತ್ತದೆ. ಶಂಕರ ಹುಟ್ಟಿದುದು ಮುಂಬಯಿಯಲ್ಲಿ, ಬಾಲ್ಯವನ್ನು ಕಳೆದುದು ಅಲ್ಲಿಯೇ. ಆದರೆ ತನಗೊಂದು ಹುಟ್ಟೂರಿಲ್ಲವಲ್ಲ ಎನ್ನುತ್ತದೆ ಅವನ ಮನಸ್ಸು. ಮುಂಬಯಿಯಲ್ಲಿ ಬಾಲ್ಯ ಕಳೆದವನಾದರೂ ಅದನ್ನಾಗಲಿ ಈಗ ಆತನಿರುವ ನವದೆಹಲಿಯನ್ನಾಗಲಿ ಹುಟ್ಟೂರೆಂದು ತಬ್ಬಿ ಸಂತಸಗೊಳ್ಳಲಾರದ ಅವನ ಜೀವ ತಾನೆಲ್ಲಿಯವನು, ಎಲ್ಲಿದ್ದೇನೆ ಎಂದು ಅಂತರ್ಮುಖಿಯಾಗುತ್ತದೆ. ಆತ ತಪಸ್ವಿಯಂತೆ ಕಾಣಿಸುತ್ತಾನೆ. ಸಾಮಾನ್ಯ ದೃಷ್ಟಿಗೆ ಅವನಲ್ಲಿ ಯಾವೊಂದು ಕೊರತೆಯೂ ಇರುವಂತೆ ಕಾಣಿಸದು. ಹೊಣೆ ಹೊತ್ತು ಸಂಸಾರವನ್ನೆದುರಿಸಲೇಬೇಕೆಂದಿಲ್ಲ. ಅತ್ತ ಇರುವ ಹೊಣೆ ವಿದ್ಯಾಭ್ಯಾಸದ್ದು. ಮೇಧಾವಿಯಾದ ಅವನಿಗೆ ಅದು ಹೊಣೆಯೆಂಬಷ್ಟು ಕಷ್ಟದ ಕೆಲಸವಾಗಿ ಕಾಣಿಸುವುದಿಲ್ಲ. ಆತ ಕುಟುಂಬದಲ್ಲಿನ ಹಿರಿಯ ಹುಡುಗ. ತಂದೆ ತಾಯಿಗಳಿಬ್ಬರೇನೆ ಅವನಿಗೆ ಪರಿಚಿತರಾದ ಹಿರಿಯರು. ಇನ್ನು ಅವನಿಗೊಬ್ಬ ಕಿರಿಯ ತಮ್ಮನಿದ್ದಾನೆ. ಮನೆಯವರದು ಸಾಮಾನ್ಯ ವರಮಾನ. ಶಂಕರಗೆ ಎಳೆತನದ ಸ್ಮರಣೆಗಳು ಅಷ್ಟೊಂದು ನೆನಪಿಗೆ ಬರುತ್ತಲಿಲ್ಲ, ಬಂದು ಕಾಡುತ್ತಲಿಲ್ಲ. ಹಳೆಯ ನೆನಹುಗಳಲ್ಲಿ ಕಾಣಿಸುತ್ತಿದ್ದುದೆಂದರೆ, ಎಳೆಯನಾಗಿದ್ದಾಗ ಅವನನ್ನು ಅವನ ತಾಯಿ ಕೆಲವೊಮ್ಮೆ ಮುಂಬಯಿಯ ಬೀದಿಗಳ ಜನಸಂದಣಿಯಲ್ಲಿ ಅವನಿಗೆ ಕಾವಲಾಗಿದ್ದು ಶಾಲೆಗೆ ಬಿಟ್ಟು ಬರುತ್ತಿದ್ದಂಥ ಚಿತ್ರ. ಇದಕ್ಕೂ ಹೆಚ್ಚಿನ ದಿನಗಳ ಮಾಸಲು ನೆನಪು ಅವನಿಗಿಲ್ಲ. ಅವು ಸುಖದ ದಿನಗಳೇ, ಆ ಸುಖ ದುಃಖವೇ ಎಂದು ಸ್ಮರಿಸಲಾರ. ಅವುಗಳಲ್ಲೇ ತಾಳಿ ಉಳಿದ ನೆನಪೆಂದರೆ ಮುಂಬಯಿಯಲ್ಲಿ ಆತನಾಡುತ್ತಿದ್ದ ತಾಯ್ನುಡಿಯ ವಿಚಾರ. ಆಯಿ ಆಯಿ ಎಂದು ಅಮ್ಮನನ್ನು ಕರೆದವನು ಅವನು. ಮನೆಯಲ್ಲೂ ಅದೇ ಮಾತು ಬಳಕೆಯಾಗಿತ್ತು. ಅವರ ಮನೆಯ ಸುತ್ತಮುತ್ತಲೂ ಅದೇ ಮಾತು ಬಳಕೆಯಲ್ಲಿತ್ತು. ಆದರೆ ತಂದೆಯ ಮಾತು ಮರಾಠಿ ಎಂಬ ನೆನಪು ಬರುತ್ತಿರಲಿಲ್ಲ. ಭಾಷೆಯೆಂದು ತಿಳಿದಿದ್ದ. ಅಥವಾ ತಂದೆಯೂ ಸಹ ತನ್ನ ತಾಯ್ನುಡಿಯನ್ನು ಮರೆತು ಮರಾಠಿಯನ್ನು ರೂಢಿ ಮಾಡಿಕೊಂಡಿರುವರೆಂಬ ನೆನಪು. ತಾವು ಮುಂಬಯಿಯವರೇ ಅಲ್ಲ, ತಮ್ಮ ಹಿರಿಯರು ಎಲ್ಲಿಂದಲೋ ಅಲ್ಲಿಗೆ ಬಂದವರೆನ್ನುತ್ತಿದ್ದ ನೆನಪು. ಈ ವಿಚಾರವಾದ ನೆನಪು ಅವನಿಗೆ ಆಗಾಗ ಆಗುತ್ತಿದ್ದ ಸ್ಮರಣೆಗಳಲ್ಲಿ ಮುಖ್ಯವಾದುದು. ಅವನಿಗೆ ಅದರಂತಿರುವ ಒಂದು. ಆತ ಎಳೆಯನಾಗಿರುವಾಗಲೇ ಅವನ ಹಿರಿಯರು ನೌಕರಿಯ ಬೆನ್ನು ಹತ್ತಿ ದೆಹಲಿಗೆ ಹೋದರು. ಮುಂಬಯಿಯಲ್ಲಿ ಅವನು ಶಾಲೆಯಲ್ಲಿ ನೆರೆಕರೆಯಲ್ಲಿ ಮರಾಠಿಯನ್ನಾಡುತ್ತಿದ್ದರೆ ಅಲ್ಲಿ ಹೊಸತೇ ಆದ ಆವರಣ ಪ್ರಾಪ್ತಿಸಿತು. ಬರಿಯ ಮನೆ ಮಾತಾಯಿತು ಮರಾಠಿ. ಮನೆಯ ಹೊರಗೆ ಕೆಲಸದವರಲ್ಲಿ, ಪರಿಚಿತರಲ್ಲಿ ಹಿಂದೂಸ್ತಾನಿ ಬಳಕೆಯಾಯಿತು. ಶಾಲೆಯಲ್ಲಿ ಅದೇ ಭಾಷೆ ಪ್ರಚಾರದಲ್ಲಿತ್ತು. ಅದರ ಜತೆಗೆ ಇಂಗ್ಲಿಷ್ ಸೇರಿಕೊಂಡಿತು. ಎರಡೆರಡು ಹೊಸ ಭಾಷೆಗಳು ಸೇರಿ ಅವನ ಗಂಟಲನ್ನು ಬಹುದಿನ ಬಿಗಿ ಹಿಡಿದುವು. ಎರಡರಲ್ಲೂ ಅವನಿಗೆ ಸಲುಗೆ ಸಾಲದು. ಅವನ ಮನೆಯ ಮಾತು ಬದಲಾಗುತ್ತ ಬಂದಿತು. ತಂದೆ ತಾಯರು ನಾಡಿನ ಆವರಣಕ್ಕೆ ಒಗ್ಗುವಂತೆ ತಮ್ಮ ಆಡುಭಾಷೆಯನ್ನು ಹಿಂದೂಸ್ಥಾನಿಗೆ ಬದಲಿಸಿದರು. ಇದರಿಂದ ಶಂಕರಗೆ ತುಂಬ ಸಂಕೋಚವಾಯಿತು.
ಅವನ ತಮ್ಮ ವಿತ್ತಲನು ಈ ತೊಡಕಿಗೆ ಗುರಿಯಾದವನೇ. ಆದರೆ ಆತಗೆ ಹೊಸ ನುಡಿಯು ತೀರ ಸುಲಭವಾಗಿ ಬಂದಿತು. ಶಂಕರ ಹೈಸ್ಕೂಲು ವಿದ್ಯಾಭ್ಯಾಸದಲ್ಲಿ ತೊಡಗಿದಾಗ ಇಂಗ್ಲಿಷು ಮಾಧ್ಯಮ ರೂಢಿಯಾಗಿತ್ತು. ದೇಶಭಾಷೆಯ ತೊಡಕನ್ನು ತಪ್ಪಿಸಲು ಆತ ಸಂಸ್ಕೃತವನ್ನು ಕೊಂಡು ಮೆಟ್ರಿಕ್ ಪರೀಕ್ಷೆಯನ್ನು ಮುಗಿಸಿದ. ಅತಿ ಕಷ್ಟದಿಂದ ಪಾಸಾದ. ಅಲ್ಲಿಂದ ಮತ್ತೊಂದು ಬದಲಾವಣೆಯಾಯಿತು. ಇಂಟರ್ ಪರೀಕ್ಷೆಯಲ್ಲಿ ಫ್ರೆಂಚ್ ಭಾಷೆಯ ಅಭ್ಯಾಸ ನಡೆಯಿಸಿದ. ಇವೆಲ್ಲವುಗಳ ಪರಿಣಾಮವೆಂದರೆ ಯಾವುದನ್ನು ಚೆನ್ನಾಗಿ ಓದಿ ಅರ್ಥಮಾಡಿಕೊಳ್ಳಲಾರ, ಯಾವುದರಲ್ಲೂ ಆಡಲಾರ ನುಡಿಯೆಂಬುದು ಗಂಟಲು ಹಿಡಿಯುವ ವಸ್ತುವಾಯಿತು. ಅದರ ಮೇಲೆ ಮೋಆತು ಬಾರದಾಯಿತು. ಜತೆಗೆ ಅವನ ಹಿರಿಯರು ಮುಂಬಯಿಯನ್ನು ಮರೆತು ತಾವು ದಿಲ್ಲಿಯವರೆಂದೇ ತಿಳಿದು ವರ್ತಿಸತೊಡಗಿದುದರ ಪರಿಣಾಮವಾಗಿ ತನ್ನ ಊರು ಎಂಬ ಮಮತೆಯೂ ಶೂನ್ಯವಾಯಿತು. ಈ ಎಲ್ಲ ಪರೀಕ್ಷೆಗಳಲ್ಲಿ ಅವನ ತಮ್ಮ ವಿತ್ತಲನೇ ಸುಲಭ ವಿಜಯಿಯಾದ. ಅವನಿಗೆ ಹೊಸ ನುಡಿಗಳು ಕಷ್ಟವಾಗಲಿಲ್ಲ, ಹೊಸ ಆವರಣವು ಅಹಿತವೆನಿಸಲಿಲ್ಲ. ಬಾಯಿ ತುಂಬ ಮಾತನಾಡುವ ಚಪಲ ಅವನದ್ದು. ಸ್ವಭಾವ ಕೆಟ್ಟುದಲ್ಲವಾದರೂ ಅಣ್ಣನ ಪಾಲಿಗೆ ವಿಠ್ಠಲ ವಿನಯಶೀಲನಲ್ಲ. ಎಳೆತನದಲ್ಲಿ ಅಣ್ಣನ ಮೇಲೊಂದು ಬಗೆಯ ಅಸೂಯೆ ಬೆಳೆದು ಬಂದಿತ್ತು. ಕ್ರಮೇಣ ಹಿರಿಯನನ್ನು ಧಿಕ್ಕರಿಸುವ ಹಠಮಾರಿತನವೂ ಸೇರಿಕೊಂಡಿತು. ತಿಳಿವು ಬಂದು ಹೈಸ್ಕೂಲಿನಲ್ಲಿ ಓದತೊಡಗಿದ ಮೇಲೆ ಅಣ್ಣನ ಮಿತಭಾಷೆ ನುಡಿಯ ತೊಡಕುಗಳನ್ನು ಕಂಡು ಅವನಿಗಿಂತ ತಾನೇ ಬುದ್ಧಿವಂತ ಎಂಬ ಜಂಬವೂ ಸೇರಿಕೊಂಡಿತು. ತಾಯಿಗೆ ಅವನೇ ಹೆಚ್ಚಿನ ಮೆಚ್ಚುಗೆಯವ, ತಂದೆ ಮಾತನಾಡಿಸುವುದೂ ಅವನನ್ನೇ. ಹೀಗಾಗಿ ಮನೆಯವರ ಮೋಹವು ಅವನ ತಲೆಯನ್ನು ಬೀಗಿಸಿತು. ಹಿರಿಯರು ವಿಠ್ಠಲನಲ್ಲಿ ತೋರಿಸುತ್ತಿದ್ದ ಆತ್ಯಾದರ, ತನ್ನ ವಿಷಯದ ಅನಾದರ ಎಂಬ ತಿಳಿವು ಅಣ್ಣ ಶಂಕರನಿಗಾಗದೆ ಹೋಗಲಿಲ್ಲ. ಆತ್ ಮೆಲ್ಲ ಮೆಲ್ಲಗೆ ಮೂಕ ಜೀವಿಯಾಗುತ್ತ ಬಂದ. ತನಗೆ ತಿಳಿದುದನ್ನು ಹೇಳಲಾರ, ತಿಳಿಯದ್ದನ್ನು ಹೇಳಲಾರ. ಹೈಸ್ಕೂಲು ಕಾಲೇಜು ಜೀವನವೆಲ್ಲ ಒಂದು ಬಗೆಯ ಏಕಾಂಗಿತನದಲ್ಲೇ ಕಳೆಯಿತು. ಅವನ ಚಿಂತೆ, ಆಸೆ, ಯೋಚನೆಗಳೇನಿದ್ದರೂ ಅವನೊಬ್ಬನೇ ಅದನ್ನು ಅರಿತವನು. ತೀರ ಬೇಸರವಾಯಿತೆಂದರೆ ಕಷ್ಟವಾಗಿ ಕಂಡರೂ ಪುಸ್ತಕ ಮಿತ್ರರನ್ನು ನೆಚ್ಚಿ ಬಾಳ್ವೆ ನಡೆಸತೊಡಗಿದ. ಹೀಗಾಗಿ ವಿತ್ತಲನ ಸಾಮಾಜಿಕ ಜೀವನಕ್ಕೂ ಶಂಕರನ ಒಂಟಿತನಕ್ಕೂ ಹೇಳಲಾರದಷ್ಟು ತಾರತಮ್ಯ. ಬಹುಮಂದಿ ಮಿತ್ರರೂ ಅವನಿಗಿರಲಿಲ್ಲ. ಇರುವ ಒಬ್ಬಿಬ್ಬರೊಡನೆ ಮಿತವಾದ ಸಂಭಾಷಣೆ. ಆತನ ತಂದೆ ಸುಂದರರಾಯರಿಗಾಗಲಿ ತಾಯಿ ಪ್ರತಿಮಾದೇವಿಗಾಗಲಿ ಹಿರಿಯ ಮಗನ ಮೇಲೆ ಸಾಕಷ್ಟು ಗೌರವ ಬೆಳೆದು ಬಂದಿತ್ತು. ಅದು ಅವ್ಯಕ್ತ ಗೌರವ. ಅವರ ವ್ಯಕ್ತಿ ಪ್ರೀತಿಯೆಲ್ಲವೂ ಕಿರಿಯ ಹುಡುಗನಾದ ವಿತ್ತಲನ ಮೇಲೆ. ಈ ಗೌರವಕ್ಕೆ ಕಾರಣ ಶಂಕರನ ಮೇಧಾವಿತನ. ಅದು ಮನೆಮಾತಿನಲ್ಲಿ ಪ್ರಕಟವಾಗದೆ ಹೋದರೂ ಶಾಲೆ ಕಾಲೇಜುಗಳ ಪರೀಕ್ಷೆಗಳಲ್ಲಿ ಪ್ರಕಟವಾಗದೇ ಇರಲಿಲ್ಲ. ಪ್ರತಿಯೊಂದು ಪರೀಕ್ಷೆಯಲ್ಲಿ ಹೆಚ್ಚಿನ ಪ್ರಶಸ್ತಿ ಪಡೆದೇ ಪಾಸಾಗುತ್ತಿದ್ದವ ಅವನು. ಆದರೆ ತಂದೆಯಾಗಲಿ ತಾಯಾಗಲಿ ಅವನನ್ನು ಎದುರಿನಲ್ಲಿ ಹೊಗಳಿದವರಲ್ಲ, ಕೊಂಡಾಡಿದವರಲ್ಲ. ಹಾಗೆ ತಂದೆ ಸುಂದರರಾಯರು ಮನೆಯಲ್ಲಿ ವಿಶೇಷ ಸಲುಗೆಯಿಂದ ಯಾರೊಡನೆಯೂ ಇರುವವರಲ್ಲ. ತಾಯಿ ಪ್ರತಿಮೆಯ ಪ್ರಕಟವಾದ ಪ್ರೀತಿ ಕಿರಿಯ ವಿತ್ತಲನ ಮೇಲೆ ಮೊದಲಿನಿಂದ ಅವನು ಎಳೆಯ ಮಗುವಿದ್ದಾಗಲೂ ಬಂದ ಗೆಳತಿಯರು ಈ ಮಗುವಿಗೆ ನಿನ್ನದೇ ರೂಪ ಎಂದರೆ ಒಂದಂಗುಲ ದಪ್ಪನಾಗುತ್ತಾಳೆ ಪ್ರತಿಮೆ ಪ್ರತಿಮೆ ರೂಪವಂತೆ ತನ್ನಂತೆ ಮಗ ರೂಪವಂತನೆಂದರೆ ಅವಳನ್ನು ಹೊಗಳಿದಂತೆಯೇ ಇತ್ತ ವಿತ್ತಲ ಅಣ್ಣನಷ್ಟು ಬುದ್ಧಿವಂತನಲ್ಲವಾದರೂ ಮಾತಿನಲ್ಲಿ ಚುರುಕು, ಹಾಸ್ಯ ಪರಿಹಾಸ್ಯಗಳಲ್ಲಿ ಮೇಲುಗೈ, ತಾಯಂತ ಬಾಯಿ ತುಂಬ ಮಾತನಾಡುವ ಸ್ವಭಾವದವನು. ಓದಿನಲ್ಲಿ ಬುದ್ಧಿವಂತನೆಂಬ ಪ್ರಶಸ್ತಿ ಪಡೆದವನಲ್ಲವಾದರೂ ಹಿಂದಲ್ಲ.
ಜತೆಗೆ ಕ್ರಿಕೆಟ್ ಮೊದಲಾದ ಆಟಗಳಲ್ಲಿ ಪಂದ್ಯ ಸ್ಪರ್ಧೆಗಳಲ್ಲಿ ತಪ್ಪದೆ ಭಾಗಿ.
ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುತ್ತದೆ.